Hi,
Hi,
what is your name?
my name is Shashwata M.
Shashwata Emma, ಏನು ಮಾಡ್ತಾ ಇದ್ದೀರಾ ಇಲ್ಲಿ ನಿಂತ್ಕೊಂಡು?
ಮಳೆ ಹನಿ ಬೇಕು ನಮಗೆ.
ಮಳೆ ಹನಿ ಬೇಕು.
ಹ್ಞೂ
ಹ್ಞೂ ಓಕೆ. ಮಳೆ ಬಂದಿತ್ತಾ ಸ್ವಲ್ಪ ಹೊತ್ತು ಮುಂಚೆ?
ಹ್ಞೂ
ನೋಡಿ, ಇದು ಬಿದಿರು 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 ಮಳೆ ಅಂತಾರೆ. ಬಿದಿರು ಇದ್ರ ಮೇಲೆಲ್ಲ ಮಳೆ ಬಂದು ನಿಂತ್ಕೊಂಡಿರ್ತದಲ್ಲ.
ಹ್ಞೂ
ನಾವೆಲ್ಲ ಈ ಥರ ಚಿಕ್ಕ ಹುಡುಗರಿದ್ದಾಗ ಚೆನ್ನಾಗಿ ಆಟ ಆಡಿವು. ಇದ್ರ ಮೇಲೆ ಹನಿಗಳೆಲ್ಲ ನಿಂತಿರುತ್ತೆ ನೋಡು, ಕಾಣಿಸ್ತಾ ಇದೆಯಲ್ಲ ನೋಡಿ, ಇದೆಲ್ಲ ಹನಿ ಥರ ಇದೆ. ಆ ಥರ ಹಿಂಗೆ ಹಿಡ್ಕೊಂಡು ಇವಾಗ ಅಲ್ಗಾಡ್ಸಿದ್ರೆ ನಿನ್ನ ಮೇಲೆ ಬೀಳ್ತವೆ.
ಹ್ಞೂ
ಸ್ವಲ್ಪ ಹಿಂದೆ ಹೋಗು. ಹಾಕ್ಲಾ ಈಗ?
ಹ್ಞೂ
ಅಲ್ಲಾಡಿಸ್ತೀನಿ, ಇರೋ ಇರೋ ಇರೋ.
ಈ ಕಡೆ ಬರ್ತೀನಿ.
ಹಾಂ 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 ಖುಷಿ ಆಯ್ತಾ?
ಹಾಂ,
ನೀರೆಲ್ಲ ಬಿತ್ತಾ ಮಳೆ ಥರ?
ಸ್ವಲ್ಪ ಬಿತ್ತಿ.
ಸ್ವಲ್ಪ ಬಿತ್ತಾ?
ಹ್ಮ್, ಚೆನ್ನಾಗಿ ಇತ್ತು.
ಚೆನ್ನಾಗಿತ್ತಾ? ಹ್ಞೂ ಹಾಂ, ಇವಾಗ ಇಲ್ಲಿ ಬಾ, ಇಲ್ಲೊಂದು ಸ್ವಲ್ಪ ಇದೆ.
ಯಮ್ಮ.
ಸ್ವಲ್ಪನೇ ಬಿದ್ದಿದ್ದು ಅವಾಗಲೇ.
ಹಾಂ, ಇಲ್ಲ.
ಓಕೆ, ಈಗ ಹಾಂ
ಜೋರಾಗಿ ಮಾಡಬೇಕು.
ಆಯಿತು. ಖುಷಿನಾ? ಹಾಂ, ಬಾ ಹೋಗೋಣ. ಕೆಮ್ಮು ಬಂದ್ಬಿಡುತ್ತೆ, ಜಾಸ್ತಿ ನೆನಿಬಾರ್ದು.
ಹ್ಮ್.
ಹ್ಞೂ ಬನ್ನಿ, ಮನೆ ಹೋಗೋಣ.